ಕಾಶ್ಮೀರ ವಿಚಾರದಲ್ಲಿ ಯಾರ ಮಧ್ಯಸ್ಥಿಕೆ ಬೇಡ ಅಂತ ಮತ್ತೊಮ್ಮೆ ಭಾರತ ಪುನರುಚ್ಚರಿಸಿದೆ. ಈ ಹಿಂದೆನೂ ಕೂಡ ಸಾಕಷ್ಟು ಬಾರಿ ಆಲ್ಮೋಸ್ಟ್ ಎಲ್ಲ ಪ್ರಧಾನಮಂತ್ರಿಗಳ ಒಂದು ನಿಲುವು ಇದೇ ಆಗಿತ್ತು. ಈಗ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನಿಲುವು ಕೂಡ ಇದೆ, ಥರ್ಡ್ ಪಾರ್ಟಿ ಎಂಟ್ರಿ ಬೇಡ ಇದಕ್ಕೆ ಅಂತ. ಅಮೆರಿಕ ಮಧ್ಯಸ್ಥಿಕೆ ವಿಚಾರಕ್ಕೆ ಮೋದಿ ಪ್ರತಿಕ್ರಿಯೆ. ಪಿಒಕೆ ಮರಳಿ ಪಡೆಯೋದು ನಮ್ಮ ಸ್ಪಷ್ಟ ಉದ್ದೇಶ. ಉಗ್ರರನ್ನ ಮಣ್ಣಿನಲ್ಲಿ ಅಡಗಿಸೋವರೆಗೂ ಕೂಡ ಹೋರಾಟ ಮಾಡ್ತೀವಿ, ಅದು ಮುಂದುವರಿಯುತ್ತೆ ನಮ್ಮ ಆಪರೇಷನ್ ಅಂತ ಹೇಳಿದ್ದಾರೆ.
ನಿನ್ನೆ ನಡೆದಂತಹ ಸೇನಾಧಿಕಾರಿಗಳ ಸಭೆಯಲ್ಲಿ ನರೇಂದ್ರ ಮೋದಿ ಅವರು ಸ್ಪಷ್ಟ ಸಂದೇಶವನ್ನ ಕೊಟ್ಟಿದ್ದಾರೆ. ಒಂದ್ ವೇಳೆ ಪಾಕಿಸ್ತಾನ ಮತ್ತೆ ದಾಳಿಯನ್ನ ಮಾಡಿದ್ರೆ ನಮ್ಮವರು ಭಾರತೀಯ ಸೇನೆ ಅದಕ್ಕೆ ಪ್ರತ್ಯುತ್ತರ ಕಠಿಣ ರೀತಿಯಲ್ಲಿ ಕೊಡಬೇಕಾಗತ್ತೆ. ಅವ್ರು ಗುಂಡು ಹಾರಿಸಿದ್ರೆ ನಾವು ಫಿರಂಗಿ ಹಾರಿಸ್ತೀವಿ ಅಂತ ಹೇಳಿ ಜೊತೆಗೆ ಒಂದಿಷ್ಟು ಕಂಡೀಷನ್ಸ್ ಏನ್ ಹಾಕಬೇಕು ಅನ್ನೋ ಕುರಿತಂತೆನೂ ಕೂಡ ಸೇನಾಧಿಕಾರಿಗಳಿಗೆ ಸ್ಪಷ್ಟವಾಗಿ ಹೇಳಿದ್ದಾರೆ ನರೇಂದ್ರ ಮೋದಿ ಅವರು. ಪಾಕ್ ಆಕ್ರಮಿತ ಕಾಶ್ಮೀರ ಬಿಟ್ಟು ಬೇರೇನೂ ಇಲ್ಲ, ಇದರಲ್ಲಿ ಯಾರ ಮಧ್ಯಸ್ಥಿಕೆನೂ ನಮಗೆ ಬೇಡ ಅಂತ ಅಮೆರಿಕಾಗೂ ಕೂಡ ನೇರ ಸಂದೇಶವನ್ನ ನರೇಂದ್ರ ಮೋದಿ ಅವರು ರವಾನೆ ಮಾಡಿದ್ದಾರೆ. ಪೆಹಲ್ಗಾಮ್ನಲ್ಲಿ ದಾಳಿ ಮಾಡಿ ದೊಡ್ಡ ತಪ್ಪನ್ನ ಪಾಕಿಸ್ತಾನ ಮಾಡ್ಬಿಟ್ಟಿದೆ, ಅದಕ್ಕೋಸ್ಕರ ಪ್ರತ್ಯುತ್ತರವಾಗಿ ನಾವು ಪಾಕೆ ನುಗ್ಗಿ ಅವರ ಹೃದಯಕ್ಕೆ ಹೊಡೆದಿದ್ದೀವಿ. ಇನ್ನು ಉಗ್ರರನ್ನ ಹಸ್ತಾಂತರ ಮಾಡಿದ್ರೆ ಮುಂದಿನ ಚರ್ಚೆಯನ್ನ ಮಾಡೋದಕ್ಕೆ ನಾವು ಸಿದ್ಧವಿದ್ದೀವಿ ಅಂತ ಹೇಳಿ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಮತ್ತೆ ಯಾರ ಮಧ್ಯಸ್ಥಿಕೆನೂ ನಮ್ಗೆ ಈ ವಿಷಯಗಳಲ್ಲಿ ಬೇಡ ಅಂತಾನೂ ಹೇಳಿದ್ದಾರೆ.
ನಿನ್ನೆಯ ಸಭೆಯಲ್ಲಿ ಮೋದಿ ಸ್ಪಷ್ಟ ಸಂದೇಶವನ್ನ ಕೊಟ್ಟಿರುವಂತದ್ದು. ಸೊ ಹೀಗಾಗಿ ಇವತ್ತಿನ DGMO ಸಭೆ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. 12 ಗಂಟೆಗೆ ಡೈರೆಕ್ಟರ್ ಜನರಲ್ ಮಿಲಿಟರಿ ಆಪರೇಷನಲ್ ಅವರ ಸಭೆ ಇದೆ. ನಮ್ಮ ದೇಶದ DGMO Rajiv Ghai ಹಾಗೆ ಪಾಕಿಸ್ತಾನದ DGMO ಆಗಿರುವಂತ ಕಾಸಿಫ್ ಇವರಿಬ್ಬರು ಕೂಡ ಕೂತ್ಕೊಂಡು ಚರ್ಚೆಯನ್ನ ಮಾಡಲಿದ್ದಾರೆ. ಕಾದ್ ನೋಡೋಣ ಯಾವ ರೀತಿಯಾಗಿ ಭಾರತ ಬೇಡಿಕೆಗಳನ್ನ ಇಡುತ್ತೆ, ಕಮಾಂಡಿಂಗ್ ಪ್ಲೇಸ್ನಲ್ಲಿರುವಂತಹ ಭಾರತ ಎಷ್ಟು ಪ್ರೆಷರ್ ಅನ್ನ ಹಾಕುತ್ತೆ, ಅದಕ್ಕೆ ಪಾಕಿಸ್ತಾನ ಯಾವ ರೀತಿಯಾಗಿ ರಿಯಾಕ್ಷನ್ ಕೊಡುತ್ತೆ, ಒಪ್ಕೊಳ್ಳುತ್ತಾ ಇಲ್ವಾ, ಯಾವ ಕಂಡೀಷನ್ಸ್ಗಳು ಓಕೆ ಆಗ್ತವೆ, ಯಾವ ಕಂಡೀಷನ್ಸ್ಗಳು ಓಕೆ ಆಗ್ಲಿಲ್ಲ ಅಂದ್ರೆ ಭಾರತ ನೆಕ್ಸ್ಟ್ ಮೂವ್ ಏನಿರುತ್ತೆ. ಭಾರತ ನಿಜಕ್ಕೂ ಕೂಡ ಆಪರೇಷನ್ ಸಿಂಧೂರ ನಿಂತಿಲ್ಲ ಅಂತ ಹೇಳ್ತಾ ಇದ್ರಲ್ಲ, ಸೊ ಇನ್ನೊಂದು ಹೆಜ್ಜೆ ಮುಂದೋಗುತ್ತಾ? ಯಾಕೆಂದ್ರೆ ಕದನ ವಿರಾಮ ಘೋಷಣೆ ಅನ್ನುವಂಥ ನಿರ್ಧಾರ ಬರ್ತಿದ್ದ ಹಾಗೆ ಪರ ವಿರೋಧ ಚರ್ಚೆಗಳು ಭಾರತದಲ್ಲಿ ಆಗ್ತಾ ಇದೆ. ಯಾಕೆಂದ್ರೆ ಇಲ್ಲಿ ಪ್ರಮುಖವಾಗಿ ಭಾರತ ಇನ್ನೊಂದು ಹೆಜ್ಜೆ ಮುಂದೋಗ್ಬೇಕಾಗಿತ್ತು, ಅವ್ರು ಯಾರೋ ಹೇಳಿದ್ರು ಅನ್ನುವ ಕಾರಣಕ್ಕೋಸ್ಕರ ಸೈಲೆಂಟ್ ಆಗುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಇದೇನ್ ಪಾಕಿಸ್ತಾನ ಫಸ್ಟ್ ಟೈಮ್ ಅಲ್ವಲ್ಲ ಮಾಡ್ತಾ ಇರುವಂಥದ್ದು, ಈ ಹಿಂದೆನೂ ಕೂಡ ಸಾಕಷ್ಟು ಬಾರಿ ಇದೇ ರೀತಿಯಾಗಿ ಪ್ರಾಕ್ಸಿ ವಾರ್ಗಳನ್ನ ಮಾಡ್ಕೊಂಡು ಬಂದಿದ್ದಾರೆ, ನಮ್ಮ ಜನರನ್ನ ಕೊಂದಿದ್ದಾರೆ. ಸೊ ಭಾರತ ಮಾತ್ರ ಈ ಬಾರಿ ಸುಮ್ಮನಾಗಬಾರ್ದು, ಇದೊಂದು ಸುವರ್ಣ ಅವಕಾಶ ಅನ್ನುವಂಥ ಅಭಿಪ್ರಾಯವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಸೊ ಇವತ್ತಿನ ಸಭೆಯ ಮೇಲೆ ಭಾರತ ಮುಂದಿನ ಹೆಜ್ಜೆ ಏನು ಅನ್ನುವಂಥದ್ದನ್ನ ಇಡುತ್ತಾ ಕಾದ್ ನೋಡ್ಬೇಕು.
ಈ ಮಧ್ಯದಲ್ಲಿ ಒಂದಿಷ್ಟು ಬೇಡಿಕೆಗಳು ಭಾರತ ಈ ಸಂದರ್ಭದಲ್ಲಿ ಪಾಕಿಸ್ತಾನದ ಮುಂದೆ ಇಡಬೇಕಾಗಿತ್ತು ಅಂತ ಪ್ರತಿಯೊಬ್ಬ ನಾಗರಿಕರು ಕೇಳ್ತಾ ಇದ್ರಲ್ಲ, ಸೊ ಆ ಬಗ್ಗೆ ನರೇಂದ್ರ ಮೋದಿ ಅವರು ನಿನ್ನೆ ಸಭೆಯಲ್ಲಿ ಒಂದು ಸ್ಪಷ್ಟ ಸಂದೇಶವನ್ನ ಕೊಟ್ಟಿದ್ದಾರೆ. ಅಂದ್ರೆ ಪಾಕ್ ಆಕ್ರಮಿತ ಕಾಶ್ಮೀರ ಏನಿದೆ ಅದನ್ನ ಮರಳಿ ಪಡೆಯುವಂತ ನಿಟ್ಟಿನಲ್ಲಿ ಅದೊಂದು ಕನಸಾಗಿದೆ ನರೇಂದ್ರ ಮೋದಿ ಅವ್ರದ್ದು. ಸೊ ಇದೊಂದು ಸುವರ್ಣ ಅವಕಾಶ. ಸೊ ಈ ಬಗ್ಗೆನೂ ಕೂಡ ಡಿಮ್ಯಾಂಡ್ ಅನ್ನ ಇಡಬೇಕು. ಜೊತೆಗೆ ನಮಗೆ ಯಾರ ಮಧ್ಯಸ್ಥಿಕೆನೂ ಬೇಡ, ಅಮೆರಿಕ ಏನು ಮೂಗು ತೂರಿಸುವಂತ ಸಂದರ್ಭ ಇಲ್ಲ, ಭಾರತ ಆ ಬಗ್ಗೆ ನಿರ್ಧಾರವನ್ನ ಕೈಗೊಳ್ಳುತ್ತೆ ಅಂತ ನರೇಂದ್ರ ಮೋದಿ ಅವರು ಸ್ಪಷ್ಟ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಇದರ ಜೊತೆಯಲ್ಲಿ ಮೋಸ್ಟ್ ವಾಂಟೆಡ್ ಉಗ್ರರು ಯಾರಿದ್ದಾರೆ ಅವರನ್ನ ನಮಗೆ ಹ್ಯಾಂಡ್ ಓವರ್ ಮಾಡಬೇಕು ಅನ್ನೋ ಕಂಡೀಷನ್ ಅನ್ನು ಕೂಡ ಇವತ್ತಿನ ಸಭೆಯಲ್ಲಿ ಹಾಕೋದಕ್ಕೆ ಸೇನಾಧಿಕಾರಿಗಳಿಗೆ ನಿನ್ನೆನೆ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ ಅಂತಾನೂ ಕೂಡ ಮಾಹಿತಿಗಳು ಲಭ್ಯವಾಗಿದೆ.
ಯಾಕೆಂದ್ರೆ ಇಲ್ಲಿ ಉಗ್ರ ಶಿಬಿರಗಳನ್ನ ನಾಶ ಮಾಡಿದ ತಕ್ಷಣ ಉಗ್ರವಾದ, ಉಗ್ರರೆಲ್ಲ ಮಟಾಶ್ ಅನ್ನುವಂಥದ್ದು ಲೆಕ್ಕ ಅಲ್ಲ. ಸೊ ಹೀಗಾಗಿ ಆ ಉಗ್ರರ ಅಂದ್ರೆ ಆ ಕ್ಯಾಂಪ್ಗಳ ಪ್ರಮುಖ ನಾಯಕರು, ಉಗ್ರ ಕ್ಯಾಂಪ್ಗಳ ಪ್ರಮುಖ ಲೀಡರ್ಸ್ ಏನಿದ್ರು, ಭಾರತದ ವಿರುದ್ಧ ದಾಳಿಯನ್ನ ಮಾಡಿದಂಥವರೆಲ್ಲ ಯಾರಿದ್ದಾರೆ ಅವರನ್ನ ಹ್ಯಾಂಡ್ ಓವರ್ ಮಾಡಲೇಬೇಕು. ಹಫೀಜ್ ಸೈಯದ್ ಆಗಿರ್ಬೋದು, ಮೌಲಾನಾ ಮಸೂದ್ ಆಗಿರ್ಬೋದು, ಅದರ ಜೊತೆಗೆ ದಾವೂದ್ ಇಬ್ರಾಹಿಂ ಆಗಿರ್ಬೋದು, ಇಂಥವ್ರನ್ನ ಹ್ಯಾಂಡ್ ಓವರ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಬೇಡಿಕೆಯನ್ನ ಇಡಬೇಕು ಅನ್ನುವಂಥ ಒತ್ತಾಯಗಳಂತೂ.